Hi, hello, good evening friends, welcome back to my YouTube channel. ಇವತ್ತು ನಾನು ನನ್ನ ಯೂಟ್ಯೂಬ್ ಚಾನಲ್ ಅಲ್ಲಿ ನನ್ನ ಆಲ್ ಟೈಮ್ ಫೇವ್ರೇಟ್ ಆದಂತ ಬೆಂಡೆಕಾಯಿ ಪಲ್ಯನ ಯಾವ ತರ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಇದು ರೊಟ್ಟಿಗೆ, ಚಪಾತಿಗೆ ಮತ್ತೆ ಬಿಸಿ ಅನ್ನಕ್ಕೆಲ್ಲ ಸೂಪರ್ ಡೂಪರ್ ಕಾಂಬಿನೇಷನ್. ಇದು ಎಲ್ಲರಿಗೂ ಇಷ್ಟ ಆಗುತ್ತೆ. ಸೊ ಬನ್ನಿ ಯಾವ ತರ ಮಾಡೋದು ಅಂತ ನೋಡೋಣ. ಈಗ ನಾನೊಂದು ಅರ್ಧ ಕೆಜಿ ಆಗಷ್ಟು ಬೆಂಡೆಕಾಯಿನ ನೀಟಾಗಿ ನೀರಲ್ಲಿ ವಾಶ್ ಮಾಡಿ ಒಂದು ಒಣಗಿರೋ ಟವಲ್ ಮೇಲೆ ಹಾಕೊಂಡು ನೀಟಾಗಿ ಅದ್ರ ಮೇಲಿರೋ ನೀರಿನ ಅಂಶ ಎಲ್ಲ ತೆಕ್ಕೋತಾ ಇದ್ದೀನಿ. ಈಗ ನೋಡಿ ನೀವು, ನಾನು ಇದನ್ನೆಲ್ಲ ನೀಟಾಗಿ ಒರೆಸಿ ತೆಗ್ದಿಟ್ಕೊಂಡಿದ್ದೀನಿ. ಇದ್ರ ಮೇಲೆ ಒಂಚೂರು ನೀರಿನ ಅಂಶ ಇರೋ ಹಂಗಿಲ್ಲ. ಹುರಿಯೋವಾಗ ಇದ್ರಲ್ಲಿರೋ ಲೋಳೆ ಅಂಶ ನೀರಿನ ಜೊತೆ ಸೇರ್ಕೊಂಡು ಬೇಗ ಫ್ರೈ ಆಗಲ್ಲ. ಸೊ ಹಂಗಾಗಿ ಈಗ ಇದನ್ನ ಸಣ್ಣದಾಗಿ ಕಟ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ತುಂಬಾ ದಪ್ಪ ದಪ್ಪ ಕಟ್ ಮಾಡ್ಕೊಳಕ್ ಹೋಗ್ಬೇಡಿ, ಇಷ್ಟು ಸಣ್ಣ ಇದ್ರೆ ಸಾಕು. ತುಂಬಾ ದಪ್ಪ ಇದ್ರೆ ಬೇಗ ಫ್ರೈ ಆಗಲ್ಲ ಮತ್ತೆ ಬೇಯೋದು ಇಲ್ಲ. ಸೊ ಹಂಗಾಗಿ ಈಗ ಸ್ಟವ್ ಮೇಲೆ ಒಂದು ಪಾತ್ರೆ ಇಟ್ಕೊಂಡು, ಪಾತ್ರೆ ಕಾದ್ಮೇಲೆ ಇದಕ್ಕೆ ಹೆಚ್ಚಿಟ್ಕೊಂಡಿರುವಂತ ಬೆಂಡೆಕಾಯಿ ಹಾಕೊಂಡು ನೀಟಾಗಿ ಫ್ರೈ ಮಾಡ್ಬೇಕು. ಈ ಬೆಂಡೆಕಾಯಿ ಬೇಗ ಫ್ರೈ ಆಗಲ್ಲ. ಬೇಗ ಫ್ರೈ ಮಾಡಿದ್ರು ಇದ್ರಲ್ಲಿರೋ ಲೋಳೆ ಅಂಶ ಹೋಗಲ್ಲ. ಸೊ ಹಂಗಾಗಿ ಮೀಡಿಯಂ ಫ್ಲೇಮ್ ಅಲ್ಲಿ ಒಂದ್ 15ರಿಂದ 20 ನಿಮಿಷನಾದ್ರೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅವಾಗ ಮಾತ್ರ ಇದ್ರಲ್ಲಿರೋ ಲೋಳೆ ಅಂಶ ಎಲ್ಲ ಹೋಗಿ ನೀಟಾಗಿ ಫ್ರೈ ಆಗುತ್ತೆ, ತಿನ್ನಕ್ಕೂ ಚೆನ್ನಾಗ್ ಅನ್ಸುತ್ತೆ. ಸೊ ಹಂಗಾಗಿ ಇದನ್ನ ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಈಗ ಇದೊಂದು 15ರಿಂದ 20 ನಿಮಿಷ ಆಗಿದೆ. ಇದು ನೋಡ್ಬೋದು ನೀವೀಗ ನೀಟಾಗಿ ಫ್ರೈ ಆಗಿದೆ. ಈ ಲೆವೆಲ್ಗೆ ಫ್ರೈ ಆದ್ರೆ ಮಾತ್ರ ಬೆಂಡೆಕಾಯಿ ಪಲ್ಯ ಚೆನ್ನಾಗಿರೋದು, ಇಲ್ಲಾಂದ್ರೆ ಚೆನ್ನಾಗಿರಲ್ಲ. ಸೊ ಹಂಗಾಗಿ ನೀವು ಫ್ರೈ ಮಾಡುವಾಗ ನೋಡ್ಕೊಂಡು ಫ್ರೈ ಮಾಡಿ. ಈ ಫ್ರೈ ಆಗಿರುವಂತ ಬೆಂಡೆಕಾಯಿನ ಒಂದು ಪ್ಲೇಟಿಗೆ ಟ್ರಾನ್ಸ್ಫರ್ ಮಾಡ್ಕೊಂಡು ಎತ್ತಿಟ್ಕೋತಾ ಇದ್ದೀನಿ. ಇದಕ್ಕೆ ಇವಾಗ ಒಗ್ಗರಣೆಗೆ ನಾನು 1.5 ಈರುಳ್ಳಿನ ಹೆಚ್ಚಿಟ್ಕೊಂಡಿದ್ದೀನಿ. ಒಂದ್ 5 ಹಸಿಮೆಣಸಿನ್ಕಾಯಿ ತಗೊಂಡಿದ್ದೀನಿ. ನೀವು ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ನೋಡಿ ತಗೊಳ್ಳಿ. ಟೊಮೆಟೊ ಒಂದ್ ಅರ್ಧ ಕಪ್ ಆಗೋಷ್ಟು ಕೊತ್ತಂಬರಿ ಸೊಪ್ಪು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮತ್ತೆ ಗರಂ ಮಸಾಲ. ಗರಂ ಮಸಾಲಾನು ಅಷ್ಟೇ ಆಸ್ ಪರ್ your taste ತಗೋಬಹುದು. ಈಗ ಒಂದು ಸ್ಟವ್ ಮೇಲೆ ಬಾಣ್ಲಿ ಇಟ್ಕೊಂಡು, ಬಾಣ್ಲಿ ಕಾದ್ಮೇಲೆ ಇದಕ್ಕೆ ಒಂದು 3 ಟೇಬಲ್ ಸ್ಪೂನ್ ಆಗೋಷ್ಟು ಆಯಿಲ್ ಹಾಕೋತಾ ಇದ್ದೀನಿ. ಆಯಿಲ್ ನೀವು ಹೆಚ್ಚು ಕಮ್ಮಿ ಮಾಡ್ಕೋಬಹುದು. ನೀವು ತುಂಬಾ ಆಯಿಲ್ ತಿಂತೀನಿ ಅಂದ್ರೆ ಇನ್ನೊಂದ್ ಸ್ವಲ್ಪ ಜಾಸ್ತಿ ಹಾಕೋಬಹುದು. ತುಂಬಾ ಕಡಿಮೆ ಬೇಕಂದ್ರೆ ಇದಕ್ಕಿಂತ ಕಡಿಮೆ ಬೇಕಿದ್ರು ಹಾಕೋಬಹುದು. ಈಗ ಇದು ಎಣ್ಣೆ ಕಾದ್ಮೇಲೆ ಸಾಸಿವೆ ಹಾಕೋತಾ ಇದ್ದೀನಿ. ಸಾಸಿವೆ ಚಿಟಪಟ ಅಂತ ಅಂದ್ಮೇಲೆ ಇದಕ್ಕೆ ಕರಿಬೇವಿನ ಸೊಪ್ಪನ್ನ ಆಡ್ ಮಾಡ್ಕೋಬೇಕು. ಕರಿಬೇವಿನ ಸೊಪ್ಪು ಬೆಂದಾದ್ಮೇಲೆ ಹೆಚ್ಚಿಟ್ಕೊಂಡಿರುವಂತ ಈರುಳ್ಳಿ, ಹಸಿಮೆಣಸಿನ್ಕಾಯಿ ಹಾಕೊಂಡು ನೀಟಾಗಿ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಟ್ರಾನ್ಸ್ಪರೆಂಟ್ ಆಗೋವರೆಗೂ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಬೇಗ ಬೇಯಬೇಕಂದ್ರೆ ಈ ಸ್ಟೇಜ್ ಅಲ್ಲೇ ನೀವು ಸಾಲ್ಟ್ ಹಾಕೊಳ್ಳಿ. ನಾನು ಸಾಲ್ಟ್ ಹಾಕೊಂಡಿದೀನಿ, ಆ ಕ್ಲಿಪ್ಪಿಂಗು ಸ್ವಲ್ಪ ಮಿಸ್ ಆಗಿದೆ, ಸೊ ಹಂಗಾಗಿ ಹಾಕಿಲ್ಲ. ಈಗ ಈರುಳ್ಳಿ ಟ್ರಾನ್ಸ್ಪರೆಂಟ್ ಆಗಿದೆ. ಇದಕ್ಕೆ ತಗೊಂಡಿರುವಂತ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ನ ಹಾಕೊಳ್ಳಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅಷ್ಟೇ ಜಾಸ್ತಿ ಹಾಕೊಳಕ್ ಹೋಗ್ಬಾರ್ದು. ಈಗ ಇದಕ್ಕೆ ಟೊಮೆಟೊ ಹಾಕೋತಾ ಇದ್ದೀನಿ. ಟೊಮೆಟೊ ತುಂಬಾ ಸಾಫ್ಟ್ ಆಗೋವರೆಗೂ ನೀಟಾಗಿ ಫ್ರೈ ಮಾಡ್ಕೋಬೇಕು. ಆಮೇಲೆ ಇದ್ರ ಜೊತೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅಷ್ಟೇನೆ ಹಸಿ ವಾಸನೆವರೆಗೂ ಹೋಗೋವರೆಗೂ ಹುರ್ಕೋಬೇಕು ಇದ್ರ ಜೊತೆಗೇನೆ. ಈಗ ಇದಕ್ಕೆ ನಾನು ಗರಂ ಮಸಾಲ ಹಾಕೋತಾ ಇದ್ದೀನಿ. ಗರಂ ಮಸಾಲಾನು ಅಷ್ಟೇ, ನೀವು ಇದಕ್ಕಿಂತ ಕಮ್ಮಿ ಬೇಕಂದ್ರೂ ಹಾಕೋಬಹುದು, ಇದಕ್ಕಿಂತ ಜಾಸ್ತಿ ಬೇಕಂದ್ರೂ ಹಾಕೋಬಹುದು. ಮಸಾಲ ಇಷ್ಟ ಇಲ್ಲ ಅಂದವರು ನೋಡಿ ಹಾಕೊಳ್ಳಿ. ಈಗ ಇದಕ್ಕೆ ನಾನು ಹುರಿದಿಟ್ಕೊಂಡಿರುವಂತ ಬೆಂಡೆಕಾಯಿ ಹಾಕೋತಾ ಇದ್ದೀನಿ. ಬೆಂಡೆಕಾಯಿ ಹಾಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನಿಮ್ಗೆ ತುಂಬಾ ಡ್ರೈ ಡ್ರೈ ಅಂತ ಅನ್ಸುತ್ತೆ ಟೊಮೆಟೊ ಕಮ್ಮಿ ಹಾಕೊಂಡಿರೋದ್ರಿಂದ. ಸೊ ಹಾಗಾಗಿ ನೀವು ಇವಾಗ್ಲೇನೆ ಒಂದು ಅರ್ಧ ಗ್ಲಾಸ್ ಆಗಷ್ಟು ವಾಟರ್ನ ಆಡ್ ಮಾಡ್ಕೊಳ್ಳಿ. ಆಡ್ ಮಾಡ್ಕೊಂಡು ಆದ್ಮೇಲೆ ಇದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕಿ ಒಂದು 5ರಿಂದ 6 ನಿಮಿಷ ಚೆನ್ನಾಗಿ ಬೇಯಿಸ್ಕೊಂಡ್ರೆ, ಆ ನೀರೆಲ್ಲ ಇಂಗೋವರ್ಗುನು ನೀಟಾಗಿ ಬೇಯಿಸ್ಕೊಂಡ್ರೆ ಮೀಡಿಯಂ ಫ್ಲೇಮಲ್ಲಿ ಬೆಂಡೆಕಾಯಿ ಪಲ್ಯ ರೆಡಿ ಆಗಿ ಹೋಗ್ಬಿಡುತ್ತೆ. ಬೇಗನೂ ಮಾಡ್ಕೋಬಹುದು. ಇದ್ರಲ್ಲಿರೋ ಮೇಯ್ನ್ ಇದಂದ್ರೆ ಬೆಂಡೆಕಾಯಿ ಹುರ್ಕೊಳ್ಳೋದೊಂದೇನೆ. ಬೆಂಡೆಕಾಯಿ ಹುರ್ಕೊಂಡ್ರೆ ಮಿಕ್ಕಿದೆಲ್ಲ ಕಾಮನ್ ಇದು. ಸೊ ಹಾಗಾಗಿ ಬೇಗನೆ ಮಾಡ್ಕೊಂಡ್ಬಿಡ್ಬೋದು, ತುಂಬಾ ಚೆನ್ನಾಗಿರುತ್ತೆ. ನಾನು ಈ ಬೆಂಡೆಕಾಯಿ ಪಲ್ಯನ ಇವತ್ತು ರೊಟ್ಟಿಗೆ ಕಾಂಬಿನೇಷನ್ ಆಗಿ ಮಾಡ್ಕೊಂಡಿದ್ದೀನಿ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ.